ಅಗ್ರಜ, ನನ್ನನ್ನು ಬರ ಹೇಳಿದ್ಯಾ?
ಬಾ, ಕುಳಿತು. ಸಹೋದರ ವಿಭೀಷಣ, ನಿನಗೆ ಒಂದು ಶುಭ ಸಮಾಚಾರವನ್ನು ಹೇಳಲು ನಾನಿಲ್ಲಿಗೆ ಕರೆಸಿದೆ.
ಈ ಲಂಕೆಯಲ್ಲಿ ಶುಭ ಸಮಾಚಾರವನ್ನು ಕೇಳಿ ಬಹಳ ದಿನಗಳೇ ಆಗಿ ಹೋದವು. ಆದ್ದರಿಂದ ಶುಭ ಸಮಾಚಾರವನ್ನು ಕೇಳಲು ಕಾತುರನಾಗಿದ್ದೇನೆ. ದಯಮಾಡಿ ತಿಳಿಸು.
ಸೋದರಿ ಶೂರ್ಪನಖಿ, ಈ ವಿಚಾರವನ್ನು ನಾನೇ ತಿಳಿಸಲೋ ಅಥವಾ ನೀನೇ ತಿಳಿಸುತ್ತೀಯೋ?
ಅದಕ್ಕೇನಂತೆ, ನಾನೇ ತಿಳಿಸುವೆ. ಸಹೋದರ ವಿಭೀಷಣ, ನೀವಿಬ್ಬರು ಸೋದರ ಮಾವನಾಗುತ್ತಿದ್ದೀರಾ.
ಕೇಳಿದೆಯಾ ವಿಭೀಷಣ, ನಮ್ಮ ಸೋದರಿ ತಾಯಿಯಾಗುತ್ತಿದ್ದಾಳೆ.
ಬಹಳ ಸಂತೋಷ, ಬಹಳ ಸಂತೋಷ. ಸೋದರಿ, ಉತ್ತಮ ಗುಣದ ಮಗುವನ್ನು ಹೆತ್ತು ಧನ್ಯಳಾಗು.
ಸೋದರಿ, ನನ್ನಂತಹ ಪರಾಕ್ರಮಶಾಲಿಯಾದ ಮಗುವಿಗೆ ಜನ್ಮವಿತ್ತು ಮಹಾತಾಯಿಯಾಗು.
ಈ ಶುಭ ಸಂದೇಶದ ಸಂದರ್ಭದಲ್ಲಾದರೂ ನಿನ್ನ ಪತಿಯ ದರ್ಶನ ಆಗುತ್ತದೆ ಎಂದು ನಾನು ತಿಳಿದಿದ್ದೆ. ಆದರೆ ನಿನ್ನ ಪತಿಯು ಬಂದ ಹಾಗೆ ಕಾಣುತ್ತಿಲ್ಲ.
ಹೌದು, ಅವರು ಬರಲಾಗಲಿಲ್ಲ. ಈ ಸಂತೋಷದ ವಿಷಯ ತಿಳಿದ ಕೂಡಲೇ ಅವರು ಸಂಭ್ರಮದ ತಯಾರಿಯಲ್ಲಿದ್ದಾರೆ. ನನಗೆ ನಿಮ್ಮಿಬ್ಬರಿಗೂ ಕೂಡಲೇ ಈ ವಿಷಯವನ್ನ ತಿಳಿಸಬೇಕು ಎನ್ನಿಸಿತು. ನಾನು ಬಂದು ಬಿಟ್ಟೆ.
ಸೋದರಿ, ನಿನಗೆ ಮಗುವಾದ ಮೇಲೆ ನಿನ್ನ ಪತಿಯು ಇಲ್ಲಿಗೆ ಬಂದೇ ಬರುತ್ತಾನೆ. ಆಗ ಅವರಿಗೆ ಉಪಚಾರ ಉಡುಗೊರೆಗಳನ್ನು ನೀಡಿದರಾಯಿತು. ಈಗ ನೀನು ನಿಶ್ಚಿಂತೆಯಿಂದ ನಿನ್ನ ಮಗುವಿಗೆ ಈ ಲಂಕೆಯಲ್ಲೇ ಜನ್ಮ ನೀಡು. ಮೊದಲ ಮಗು ತವರಿನಲ್ಲಿಯೇ ಜನಿಸಲಿ.
ಆಗಲಿ, ಹಾಗೆ ಆಗಲಿ. ನಾನು ಯೋಚಿಸಿ ನಿರ್ಧರಿಸುತ್ತೇನೆ.